Hi, Assalamu alaikum, good morning, welcome back to my channel. Morning 8:30. ಮಕ್ಕಳು ತಿಂಡಿ ಮಾಡ್ತಾಯಿದ್ದಾರೆ. ಇವತ್ತು ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ತಿಂಡಿ ಮಾಡ್ತಾ ಕೂತಿದ್ದಾರೆ. ಈಗ ಜಲ್ದಿ ಸ್ವಲ್ಪ ಪಾತ್ರೆ ಐತೆ ತೊಳ್ಕೊಂಡು, ನಂದಿನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ನನ್ನ ಮಗನ್ನ ಕಾಲೇಜಿಗೆ ಡ್ರಾಪ್ ಮಾಡಿ ಬರಬೇಕು, ಬಂದು ಆಮೇಲೆ ಮಾಡ್ತೀನಿ ಅಂಥೇಳಿ ಫಸ್ಟ್ ಪಾತ್ರೆ ಒಂದು ತೊಳೆದಿಟ್ಟು ಹೋದರೆ ಬೇರೆ ಕೆಲಸ ಎಲ್ಲ ಆಮೇಲೆ ಬಂದು ಮಾಡ್ಕೋಬೋದಲ್ವ. ಸೊ ಹಾಗಾಗಿ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಇವತ್ತು ಫ್ರೈಡೇ, ಅಡುಗೆನೂ ಮಾಡ್ಕೋಬೇಕು ಬಂದು ಬೇಗ. ನಿನ್ನೆಯಿಂದ ಅವನ ಕಾಲೇಜ್ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ಬಿಟ್ಟು ಬರೋದು, ಅವನೇ ಹೋಗ್ತಾಯಿದ್ದ. ಈಗ ಈ ವರ್ಷ ಸ್ವಲ್ಪ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮಿಂಗ್ಸು ಸ್ವಲ್ಪ ಬೇಗನೆ ಇದೆ, 9 o'clockಗೆ ಅಲ್ಲಿ ಇರಬೇಕು. ಸೊ ಹಂಗಾಗಿ ಕೆಲಸ ಬೇಕಾದ್ರೆ ಬಂದು ಮಾಡ್ಕೋಬೋದಲ್ವ ಆರಾಮಾಗಿ ಅಂತ ಈಗ ಡ್ರಾಪ್ ಮಾಡಿ ಹೋಗ್ತಾಯಿದ್ದೀನಿ. ಸ್ವಲ್ಪ ಆಫೀಸಲ್ಲಿ ಮಾತಾಡೋಕ್ಕಿತ್ತು, ಸೊ ಮಾತಾಡಿಸಿ ಅವನ್ನ ಡ್ರಾಪ್ ಮಾಡಿ ಹೋಗ್ತಾಯಿದ್ದೀನಿ. ನನ್ನ ಜೊತೆ ನನ್ನ ಮಗನೂ ಇದ್ದಾನೆ, ಚಿಕ್ಕವನು. ಅವನಿಗೆ ಮಿಡ್ ಟರ್ಮ್ ಆಗಿ ಹಾಲಿಡೇಸು 15 ಡೇಸ್ ಹಾಲಿಡೇ ಇದೆ. ಸೊ ಜೊತೇಲಿ ಬಂದು ಬಿಟ್ಟು ಹೋಗ್ತಾಯಿದ್ದೀವಿ. ನಮಗೂ ಸ್ವಲ್ಪ ಬ್ಯುಸಿ ಆಗ್ತೀವಿ, ಮಕ್ಕಳಿಗೆ ಸ್ಕೂಲು ಎಲ್ಲ ಇದ್ದರೆ ಬೆಳಗ್ಗೆ ರೆಡಿ ಮಾಡೋದು, ಕರ್ಕೊಂಡೋಗೋದು, ಕರ್ಕೊಬರೋದು, ಇದರಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ. ಇದು ನಮ್ಮ ಊರು ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ನೋಡೋಕ್ಕೆ ಒಂದು ಚಂದ. ನಾನು ಜಾಸ್ತಿಯಾಗಿ ಇಷ್ಟಪಡ್ತೀನಿ ಇಲ್ಲಿ ಬರೋಕ್ಕೆ. ಹಿಂದೆ ಕೂತ್ಕೊಂಡು ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ. 3 o'clock ತನಕ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಇವತ್ತು 2 o'clockಗೆ ಬಿಡ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ಬಂದು ಕರ್ಕೊಂಡು ಹೋಗಬೇಕು. ಅಷ್ಟೊತ್ತಿಗೆಲ್ಲ ಮನೆ ಕೆಲಸ ಮುಗ್ದಿರುತ್ತೆ, ಬರ್ಬೋದು ಆರಾಮಾಗಿ. ಬಂದು ಕರ್ಕೊಂಡು ಹೋಗ್ತೀನಿ. 3-4 ಕಿಲೋಮೀಟರ್ಸ್ ಇರ್ಬೋದು ಅನಿಸುತ್ತೆ ಮೋಸ್ಟ್ಲಿ. 3 ಕಿಲೋಮೀಟರ್ಸ್ ಅಂತೂ ಎಕ್ಸಾಕ್ಟ್ಲಿ. ಮನೆಗೆ ಬಂದು ಕೆಲಸ ಮುಗಿಸಿ ಅಡುಗೆಗೆ ರೆಡಿ ಮಾಡಿಕೊಂಡೆ. ವೆಜಿಟೇಬಲ್ ಹಾಕಿ ಮಟನ್ ಸ್ಟೀವ್ ಮಾಡ್ಕೊಳ್ಳೋಣ ಅಂಥೇಳಿ ಹೊರಟೆ. ವೆಜಿಟೇಬಲಲ್ಲಿ ದೊಡ್ಡ ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ನವಿಲು ಕೋಸು ಇಟ್ಕೊಂಡಿದ್ದೀನಿ. ಮತ್ತು ಚಾಪ್ ಮಾಡಿರೋ ಆನಿಯನ್ ಮತ್ತು ಟೊಮಾಟೊ ಮತ್ತು ಬೇಸಿಕ್ ಮಸಾಲೆ ಹಾಕ್ಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಟ್ಕೊಂಡಿದ್ದೀನಿ.
ರೆಸಿಪಿ ಟ್ರೈ ಮಾಡಿ, ಚೆನ್ನಾಗಿದ್ರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕುಕ್ಕರ್ ಬಿಸಿ ಆದ ನಂತರ ಆಯಿಲ್ ಹಾಕ್ಕೊಳ್ಳಿ. ಈಗ ಸಾಲಿಡ್ ಗರಂ ಮಸಾಲೆ ಹಾಕೋತಿದ್ದೀನಿ. ಈಗ ಆಯಿಲ್ ಬಿಸಿ ಆದ ನಂತರ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿನ ಚಾಪ್ ಮಾಡ್ಕೊಂಡಿದ್ದೀನಿ. ಚಾಪ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ, ಮತ್ತೊಂದು ಸಾರು ತಿಕ್ಕಾಗೂ ಇರುತ್ತೆ, ಟೇಸ್ಟಾಗೂ ಅನಿಸುತ್ತೆ ಚಾಪ್ ಮಾಡ್ಕೊಳ್ಳೋದ್ರಿಂದ. ಕಟ್ ಮಾಡೋದಕ್ಕಿಂತ, ರುಬ್ಕೊಳ್ಳೋದಕ್ಕಿಂತ ಈ ಚಾಪ್ ಮಾಡಿರೋ ಟೇಸ್ಟೇ ಬೇರೆ ಇರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅದು ಬಿಸಿ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ. ಟೊಮಾಟೊನೂ ಅಷ್ಟೇ ಚಾಪ್ ಮಾಡಿಟ್ಟಿದ್ದೀನಿ. ಇದೀಗ ಬೇಸಿಕ್ ಮಸಾಲೆನ coriander powder, red chilli powder ಮತ್ತು ಟರ್ಮರಿಕ್ ಪೌಡ್ರನ್ನ ಚೆನ್ನಾಗಿ ಒಟ್ಟಿಗೆ ಕಲಿಸ್ಕೊತೀನಿ. ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಕೂಡ ಇದರಲ್ಲಿದೆ. ಚೆನ್ನಾಗಿ ಕಲಿಸ್ಕೊಂಡು ಹೀಗೆ ಹಾಕೋದ್ರಿಂದ ಪೇಸ್ಟ್ ಟೈಪಲ್ಲಿ ಆಗುತ್ತೆ. ಸೊ ಇದನ್ನು ಪೇಸ್ಟ್ ಮಾಡಿ ಹಾಕ್ತೀನಿ. ಗಂಟಿಲ್ದಂಗೆ ಚೆನ್ನಾಗಿ ಬೀಟ್ ಮಾಡಿ ನಂತರ ಇದಕ್ಕೆ ಹಾಕಿ ಒಂದು 10 ನಿಮಿಷದಷ್ಟು ಕಾಯಲಿ. ಆವಾಗ ಅದರ ಫ್ಲೇವರ್ ಬಿಡುತ್ತಲ್ವ. ನಂತರ ದೊಡ್ಡ ಮೆಣಸಿನ್ಕಾಯಿ, ಆಲೂಗಡ್ಡೆ ಮತ್ತು ನವಿಲು ಕೋಸನ್ನ ಇದಕ್ಕೆ ಹಾಕ್ಕೊಳ್ಳಿ. ಈಗ ಇದರಿಂದ ಬರೋ ಫ್ಲೇವರ್ ಇದೆ ನೋಡಿ, ಹಾಗೆ ಸ್ವಲ್ಪ ಗಸಿ ತೊಗೊಂಡು ಊಟ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಟೊಮಾಟೊ ಚಾಪ್ ಮಾಡ್ಕೊಂಡಿರೋದನ್ನ ರುಬ್ಕೊಂಡಿಲ್ಲ, ಕಟ್ಟು ಮಾಡ್ಕೊಂಡಿಲ್ಲ, ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರಲ್ಲಿ. ಸೊ ಆಮೇಲೆ ಈಗ ನಾನು ಇದಕ್ಕೆ ಕರಿ ಲೀವ್ಸ್ ಹಾಕೋತೀನಿ. ಎಣ್ಣೆ ಹಾಕಿದ ತಕ್ಷಣ ಕರಿ ಲೀವ್ಸ್ ಸ್ವಲ್ಪ ಜನ ಹಾಕ್ತಾರೆ, ಹೀಗೂ ಹಾಕಿ ನೋಡಿ, ಇದರ ಫ್ಲೇವರು ಚೇಂಜ್ ಆಗಿ ಬರುತ್ತೆ. ಪ್ರತಿಯೊಂದು ಸಾರಿಗೂ ಅದರದ್ದೇ ಆದ ಒಂದು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ದೊಡ್ಡ ಮೆಣಸಿನ್ಕಾಯ್ದು ತುಂಬ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ಗೂ ದೊಡ್ಡ ಮೆಣಸಿನ್ಕಾಯಿಗೂ ಫ್ಲೇವರ್ ಚೇಂಜ್ ಇರುತ್ತೆ, ನೀವು ಬೇಕಾದ್ರೆ ನೋಡಿ. ತಿನ್ಬೇಕಾದ್ರೂ ಅಷ್ಟೇ, ಟೇಸ್ಟು ಅಷ್ಟೇ ಮತ್ತು ಫ್ಲೇವರು ಅಷ್ಟೇ. ನಂತರ ಇದು ಚೆನ್ನಾಗಿ ಕಾದ ನಂತರ ಮಟನ್ ಹಾಕಿ ಒಂದು 10 ನಿಮಿಷ ಹಾಗೆಯೇ ಇರಲಿ. ನಂತರ ನೀರು ಹಾಕಿ, ಆವಾಗಲೇ ನೀರು ಹಾಕೋಕ್ಕೆ ಹೋಗಬೇಡಿ. ಮತ್ತು ಕೊರಿಯಾಂಡರ್ ಲೀವ್ಸ್ ಆಮೇಲೆ ಬೇಕಾದ್ರೂ ಹಾಕ್ಕೋಬೋದು, ಇದು ಆಪ್ಷನಬಲ್. ಈಗಲೇ ಬೇಕಾದ್ರೆ ನಾನು ಈಗಲೇ ಹಾಕಿ ವಿಷಲ್ ಮಾಡಿಬಿಡ್ತೀನಿ. ಒಂದು 4 ವಿಷಲು ಮಾಡಿಬಿಡ್ತೀನಿ. ವಿಷಲ್ ಆಗ್ತಾಯಿದೆ ನೋಡಿ. ಈಗ ನನ್ನ ಕೆಲಸ ಎಲ್ಲ ಮುಗೀತು. ಇವತ್ತು ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿದೆ. ಮಳೆ ಬರ್ತಾಯಿತ್ತು ಅಂತ ಹೇಳಿ ತಂದು ಇಲ್ಲಿ ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಇಲ್ಲಿ ಹಾಕಿದ್ದೀನಿ, ಮಕ್ಕಳದ್ದು ಯೂನಿಫಾರ್ಮಿಂದು, ಟೈ ಅದು ಇದೆಲ್ಲ. ಸೊ ಮನೆ ಕೆಲಸ ಎಲ್ಲ ಮುಗೀತು. ಸೊ ಹಾಗಾಗಿ ಮಳೆ ಬರ್ತಾಯಿದೆ ಹೋಗ್ತಾಯಿದೆ, ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದೇ ಆಗಿದೆ ಇವತ್ತು. ಸ್ವಲ್ಪ ಸ್ವಲ್ಪನೇ ಬರ್ತಾಯಿದೆ. ಈಗ ನೋಡಿ ಸ್ವಲ್ಪ ಮೋಡದ ಟೈಪು ಸ್ವಲ್ಪ ಸ್ವಲ್ಪ ಬರ್ತಾಯಿದೆ ಅಂತ ಒಳಗೆ ತಂದು ಹಾಕಿದ್ದೀನಿ. ಮತ್ತು ಬಿಸಿಲು ಬಂತು ಅಂತ ಹೇಳಿ ಮೇಲೆ ತೊಗೊಂಡು ಹಾಕ್ತಾಯಿರ್ತೀನಿ. ಸೊ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನೋಟಿಫಿಕೇಷನ್ ಸಿಗುತ್ತೆ, ಆವಾಗ ನಿಮ್ಗೆ ನನ್ನ ವೀಡಿಯೋಸು ಫ್ರೆಶ್ ಆಗಿ ಸಿಗುತ್ತೆ. ಸೊ ಸಪೋರ್ಟ್ ಮಾಡಿ. ನೋಡಿ, ಸಾರು ತುಂಬ ಟೇಸ್ಟ್ ಆಗುತ್ತೆ. ಇದ್ರ ಜೊತೆ ಗೀ ರೈಸು ಅಥವಾ ಸಿಂಪಲ್ ವೈಟ್ ರೈಸು ಕೂಡ ಟೇಸ್ಟಾಗಿರುತ್ತೆ. ಮತ್ತು ಚಪಾತಿಗೆ, ದೋಸೆಗೆಲ್ಲ ತುಂಬ ಟೇಸ್ಟ್ ಆಗುತ್ತೆ. ಈಗ ನೋಡಿ, ಮತ್ತೆ ತಂದು ಹಾಕ್ತಾಯಿದ್ದೀನಿ. ಇದೆಲ್ಲ ಇದು ನೆಕ್ಸ್ಟ್ ಟ್ರಿಪ್ಪಿಂದು ಬಟ್ಟೆ ತೊಳೆದಿದ್ದೆ ಸ್ವಲ್ಪ. ಈಗ ಸ್ವಲ್ಪ ಮಳೆ ಕಮ್ಮಿ ಇದ್ದಂಗಿತ್ತು, ಮತ್ತೆ ತಂದು ಹಾಕಿದೆ, ಮತ್ತೆ ತೊಗೊಂಡೋಗಿದ್ದೀನಿ ಸ್ವಲ್ಪ ಹೊತ್ತು ಬಿಟ್ಟು. ಮಳೆ ಕಂಪ್ಲೀಟಾಗಿ ಬರ್ತಾನೂ ಇಲ್ಲ, ಮೋಡ ಅಂತೂ ಜಾಸ್ತಿನೇ ಆಗ್ತಾಯಿದೆ. ಸೊ ಹಾಗಾಗಿ ನೋಡಿ, ಈಗ ಸ್ವಲ್ಪ ಬಿಸಿಲು ಬಂದಂಗೆ ಕಾಣ್ ನೋಡಿ, ಈಗಲೇ ಎಷ್ಟು ವೆದರ್ ಚೇಂಜ್ ಆಯಿತು ಅಂತ. ಇದು ಸಾರಿಂದು ಫೈನಲ್ ಲುಕ್ಕು. ಮನೇಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. Thank you, bye.